ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಜನವರಿ ಹದಿನೈದು ವರ್ಷದ ಮೊದಲ ಹಬ್ಬ ಮಕರ ಸಂಕ್ರಾಂತಿ. ಕೋಡಿಶ್ರೀ ನುಡಿದಿರುವಂತಹ ಭಯಂಕರವಾಗಿರುವ ಭವಿಷ್ಯ. ಈ ರಾಶಿ ಚಕ್ರದವರ ಬಾಳು ಬಂಗಾರವಾಗುತ್ತೆ. ಈ ಸಮಯ ಮಣ್ಣು ಮುಟ್ಟಿದರೂ ಕೂಡ ಚಿನ್ನವಾಗುವಂತಹ ವಿಶೇಷತೆಯಿಂದ ಕೂಡಿರುವಂತಹ ಸಮಯ ಪ್ರಾಪ್ತಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಹಾಗಾದರೆ ಯಾವ ರಾಶಿಯವರಿಗೆ ಹೆಚ್ಚಿನ ಒಂದು ಅದೃಷ್ಟವಂತರು, ಯಾವೆಲ್ಲ ರೀತಿಯ ಲಾಭ ಹಾಗೂ ಅದೃಷ್ಟಗಳು ಈ ರಾಶಿಯವರಿಗೆ ದೊರೆಯುತ್ತಾ ಇದೆ, ಯಾವ ರೀತಿ ಕಷ್ಟಗಳಿಂದ ಸಂಪೂರ್ಣವಾಗಿ ಪರಿಹಾರವನ್ನು ಪಡೆದುಕೊಳ್ತಾರೆ, ಈ ರಾಶಿಯವರಿಗೆ ಸುಖ ಸಂಪತ್ತು ಐಷಾರಾಮಿ ಜೀವನ, ಎಲ್ಲ ರೀತಿಯ ಆಸೆಗಳು ಕನಸುಗಳು ನನಸಾಗುವಂತಹ ಸ್ಫೋಟಕವಾದ ಭವಿಷ್ಯ ಇಲ್ಲಿದೆ. ಈ ರಾಶಿ ಚಕ್ರದವರು ಇನ್ನು ಮುಂದಿನ ಹಲವಾರು ವರ್ಷಗಳವರೆಗೂ ಕೂಡ ಸಂಪೂರ್ಣವಾಗಿ ದೇವರ ಅನುಗ್ರಹಕ್ಕೆ ಪಾತ್ರರಾಗ್ತಾರೆ, ಎಲ್ಲ ಕಷ್ಟಗಳಿಂದ ಹೊರಬರ್ತಾರೆ. ಕೋಡಿಶ್ರೀ ಅವರು ನುಡಿದಿರುವ ಪ್ರಕಾರ ಈ ಒಂದು ವರ್ಷದ ಸಂಕ್ರಾಂತಿ ಹಬ್ಬ ಈ ರಾಶಿ ಚಕ್ರದವರ ಬಾಳನ್ನ ಬೆಳಕು ಮಾಡೋದಕ್ಕೋಸ್ಕರ ಬರುತ್ತಿದೆ. ಎಲ್ಲ ರೀತಿಯ ಕಷ್ಟಗಳು ದೂರವಾಗುತ್ತೆ, ಸರ್ವ ಸಮಸ್ಯೆಗಳಿಂದ ಪರಿಹಾರ ಸಿಗುತ್ತೆ. ಅಷ್ಟೇ ಅಲ್ಲದೆ ಇವರಿಗೆ ಇರ್ತಕ್ಕಂಥ ಹಲವಾರು ರೀತಿಯ ಸಮಸ್ಯೆಗಳಿಂದ ಸಂಪೂರ್ಣವಾಗಿ ಪರಿಹಾರವನ್ನು ಪಡೆದುಕೊಂಡು ರಾತ್ರೋರಾತ್ರಿ ಶ್ರೀಮಂತಿಕೆಯನ್ನು ಅನುಭವಿಸ್ತಾರೆ ಅಂತ ಹೇಳ್ತಿದ್ದಾರೆ. ಒಟ್ಟಾರೆ ಎರಡು ಸಾವಿರದ ಇಪ್ಪತ್ತಾರು ವಿಶೇಷವಾಗಿರುವಂತಹ ಹಬ್ಬದ ಸಂದರ್ಭದಲ್ಲಿ ಈ ರಾಶಿಯವರ ಸಾಲ ಕಷ್ಟಗಳು ಅಂತ್ಯಗೊಳ್ಳುತ್ತೆ, ನೆಮ್ಮದಿ ಸುಖ ಶಾಂತಿಯ ಸೌಕರ್ಯಗಳು ಹೆಚ್ಚಿಗೆಯಾಗುತ್ತೆ. ಇದಕ್ಕೆಲ್ಲ ಕಾರಣ ಸೂರ್ಯನ ವಿಶೇಷವಾಗಿರುವಂತಹ ಬದಲಾವಣೆ. ಧನಸು ರಾಶಿಯಿಂದ ಮಕರ ರಾಶಿಗೆ ಸೂರ್ಯನ ಪ್ರವೇಶದಿಂದ ಇವರ ಸಂಪತ್ತು ವೃದ್ಧಿಯಾಗುತ್ತೆ, ಐಷಾರಾಮಿಯಾಗಿರುವಂತಹ ಸುಖಕರವಾದ ನೆಮ್ಮದಿಯ ಜೀವನ ಪ್ರಾಪ್ತಿ. ಹಾಗಾದರೆ ಯಾವ ರಾಶಿಯವರು ಹೆಚ್ಚಿನ ಅದೃಷ್ಟವಂತರು? ಸ್ನೇಹಿತರೆ, ಕೋಡಿಶ್ರೀ ಅವರು ನುಡಿದಿರುವಂತಹ ಸ್ಫೋಟಕವಾದ ಭವಿಷ್ಯದ ಪ್ರಕಾರ ಶುಭ ಗ್ರಹವಾದ ಗುರು ಚಂದ್ರನು ರಾಶಿಯನ್ನ ಪ್ರವೇಶ ಮಾಡ್ತಿದ್ದಾರೆ. ಇದು ಕೂಡ ಈ ರಾಶಿಯವರ ಮೇಲೆ ಉನ್ನತವಾದ ಒಂದು ವಿಶೇಷತೆಯನ್ನ ಪ್ರಭಾವವನ್ನ ಬೀರುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಹಾಗಾದ್ರೆ ಯಾವ ರಾಶಿಯವರು ಹೆಚ್ಚಿನ ಒಂದು ಫಲಿತಾಂಶವನ್ನ ಬರ ಮಾಡ್ಕೊಳ್ತಾರೆ ಎಂಬ ಸಂಪೂರ್ಣ ವಿಶೇಷವಾದ ಮಾಹಿತಿಯನ್ನ ನೋಡ್ತಾ ಹೋಗೋಣ. ನೀವು ಕೂಡ ದೇವರು ಹಾಗೂ ಜ್ಯೋತಿಷ್ಯ ಶಾಸ್ತ್ರವನ್ನ ನಂಬೋದಾದ್ರೆ ಈಗಲೇ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ಈ ರಾಶಿ ಚಕ್ರದವರಿಗೆ ಈ ಸಂಕ್ರಾಂತಿ ಹಬ್ಬ ಬಾಳು ಬೆಳಕನ್ನ ಮಾಡುತ್ತೆ. ಸಾಲದ ಸಮಸ್ಯೆಯಿಂದ ಪರಿಹಾರ, ಸುಖ ಶಾಂತಿ ನೆಮ್ಮದಿಯ ಜೀವನ ಪ್ರಾಪ್ತಿ. ಎರಡು ಸಾವಿರದ ಇಪ್ಪತ್ತಾರನೇ ವರ್ಷದಲ್ಲಿ ಇವರಿಗೆ ಗುರುಗ್ರಹದ ಉತ್ತಮ ಸ್ಥಿತಿಯು ಅತ್ಯುತ್ತಮ ಲಾಭದಾಯಕ ಎಂದು ಸಾಬೀತುಪಡಿಸುತ್ತೆ. ಪ್ರತಿ ಒಂದು ವರ್ಷ ತನ್ನ ಚಲನೆಯನ್ನ ಬದಲಾಯಿಸುತ್ತಾ ಬಂದಿರುವಂತಹ ಗುರುಗ್ರಹದ ವಿಶೇಷವಾದ ಬದಲಾವಣೆಯು ಎರಡು ಸಾವಿರದ ಇಪ್ಪತ್ತಾರು ಸಂಕ್ರಾಂತಿಯ ನಂತರ ಈ ರಾಶಿಯವರ ಜೀವನವನ್ನೇ ತಲೆ ಕೆಳಗೆ ಮಾಡುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಕೆಲವೊಂದಿಷ್ಟು ಶುಭ ಘಟನೆ ನಡೆದರೆ ಕೆಲವೊಂದಿಷ್ಟು ಅಶುಭ ಘಟನೆಗಳು ನಡೆಯುವ ಸಾಧ್ಯತೆ ಇದೆ. ಹಾಗಾದರೆ ಅಶುಭ ಘಟನೆಗಳಿಗೆ ಪರಿಹಾರ ಏನು? ಯಾವ ರೀತಿ ಅಶುಭ ಘಟನೆಗಳನ್ನು ದೂರ ಮಾಡಬೇಕು? ಶುಭ ಘಟನೆಗಳ ಪ್ರಾಪ್ತಿಗೋಸ್ಕರ ಯಾವ ದೇವರನ್ನ ಪೂಜೆ ಮಾಡಬೇಕು? ನಮ್ಮ ಜೀವನ ಶೈಲಿಯನ್ನು ಉತ್ತಮಗೊಳಿಸಿಕೊಳ್ಳೋಕೆ ಯಾವ ರೀತಿ ನಾವು ಒಂದು ಗ್ರಹಗಳ ಚಲನೆಯ ಆಧಾರಿತ ಮೇಲೆ ನಮ್ಮ ಜೀವನವು ನಿರ್ಧರಿಸಲ್ಪಟ್ಟಿದೆ ಎಂಬ ಸಂಪೂರ್ಣವಾದ ವಿಶೇಷವಾದ ಮಾಹಿತಿ ಇದರಲ್ಲಿದೆ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ.
ಹೌದು, ಮೊದಲನೇ ರಾಶಿ ಬಂದು ಸಿಂಹರಾಶಿ. ಸಿಂಹ ರಾಶಿಯವರಿಗೆ ಈ ಸಮಯ ಅತ್ಯಂತ ಭಯಂಕರವಾದ ಅದೃಷ್ಟ ಬದಲಾಗುತ್ತೆ. ಸ್ನೇಹಿತರೆ, ಇವುಗಳಲ್ಲಿ ಯಾವುದೇ ಒಂದು ಘಟನೆಗಳು ನಡೆದರೂ ಕೂಡ ಎರಡು ಸಾವಿರದ ಇಪ್ಪತ್ತಾರು ಸಂಕ್ರಾಂತಿ ನಂತರ ಗುರು ತನ್ನ ಉನ್ನತ ರಾಶಿಯಾದ ಕಟಕ ರಾಶಿಯನ್ನು ಪ್ರವೇಶ ಮಾಡೋದ್ರಿಂದ ಹೆಚ್ಚಿನ ಮಹತ್ವವನ್ನು ನೀಡಲಾಗ್ತಿದೆ. ಗುರುವಿನ ಚಲನೆಯು ವಿಶೇಷವಾದ ಪ್ರಭಾವವನ್ನು ಈ ರಾಶಿಯವರಿಗೆ ತಂದುಕೊಡ್ತಾ ಇದೆ. ಈ ರಾಶಿ ಜನರು ಧನ ಸಂಪತ್ತನ್ನು ಬರಮಾಡ್ಕೊಳ್ತಾರೆ, ಇನ್ನು ಅದೃಷ್ಟವನ್ನ ಕಂಡುಕೊಳ್ತಾರೆ. ವ್ಯಾಪಾರ ವ್ಯವಹಾರದಲ್ಲಿ ಇರ್ತಕ್ಕಂತಹ ತೊಂದರೆಗಳು ದೂರವಾಗುತ್ತೆ. ನಿಮ್ಮ ಉದ್ಯೋಗದಲ್ಲಿ ಲಾಭವನ್ನ ಗಳಿಸಿಕೊಳ್ತೀರಾ. ಹಾಗೆ ಈ ರಾಶಿಯವರಿಗೆ ಯಾವುದೇ ರೀತಿಯ ಸಮಸ್ಯೆಗಳು ಬಂದರೂ ಕೂಡ ಹೆದರುವ ಅವಶ್ಯಕತೆ ಇಲ್ಲ. ಸಂಪೂರ್ಣವಾಗಿ ದೇವರ ಅನುಗ್ರಹದಿಂದಾಗಿ ಕಷ್ಟಗಳು ದೂರವಾಗುತ್ತೆ, ಒಟ್ಟಾರೆ ನೆಮ್ಮದಿ ಪ್ರಾಪ್ತಿಯಾಗುತ್ತೆ. ಒಟ್ಟಾರೆ ಈ ರಾಶಿಯವರ ಜೀವನವನ್ನ ನೋಡೋದಾದ್ರೆ ಇಷ್ಟೆಲ್ಲ ಅದೃಷ್ಟವನ್ನ ಬರಮಾಡ್ಕೊಳ್ತಾರೆ. ವಿದ್ಯಾರ್ಥಿಗಳು ಕೂಡ ವಿದ್ಯಾಭ್ಯಾಸದಲ್ಲಿ ಪ್ರಗತಿಯನ್ನ ಪಡೆದುಕೊಳ್ತಾರೆ. ಮಹತ್ತರವಾದ ಜೀವನದಲ್ಲಿ ವಿಶೇಷವಾದ ಬದಲಾವಣೆಯನ್ನ ಕಂಡುಕೊಳ್ಳುವಂತಹ ಈ ರಾಶಿಯವರ ಇನ್ನು ಜೀವನ ಅದ್ಭುತವಾದ ಒಂದು ವಿಶೇಷತೆಯಿಂದ ತುಂಬಿರುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇನ್ನು ಮುಂದಿನ ರಾಶಿ ಮಕರ ರಾಶಿ. ಖಂಡಿತವಾಗಿ ಈ ಒಂದು ಮಕರ ಸಂಕ್ರಾಂತಿ ಈ ರಾಶಿ ಚಕ್ರದವರ ಬಾಳಿನಲ್ಲಿ ಬೆಳಕಾಗುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇಲ್ಲಿಯವರೆಗೂ ಸಾಕಷ್ಟು ಅವಮಾನ, ಕಷ್ಟ, ದುಃಖಗಳನ್ನ ನೋಡಿದ್ದಾರೆ. ಆದರೆ ಇನ್ನು ಮುಂದೆ ಯಾವುದೇ ಯೋಚನೆ ಮಾಡಬೇಕಾಗಿಲ್ಲ. ಎಲ್ಲ ಸಮಸ್ಯೆಗಳನ್ನ ದೂರ ಮಾಡ್ಕೊಳ್ತಾರೆ, ನೆಮ್ಮದಿಯನ್ನ ಕಂಡುಕೊಳ್ತಾರೆ. ಈ ರಾಶಿಯವರಿಗೆ ವ್ಯಾಪಾರ ವ್ಯವಹಾರದಲ್ಲಿ ಅಧಿಕ ಮಟ್ಟದ ಲಾಭವಾಗುತ್ತೆ. ಎಲ್ಲ ರೀತಿಯ ಒಂದು ಕಷ್ಟಗಳಿಂದ ನೆಮ್ಮದಿಯಿಂದ ಜೀವನವನ್ನ ಮಾಡಿಸುವಂತಹ ಸೌಕರ್ಯಗಳು ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ಈ ರಾಶಿಯವರಿಗೆ ಇನ್ನು ಮುಂದೆ ಯಾವುದೇ ಕೆಲಸ ಮಾಡ್ತಾ ಇದ್ರೂ ಕೂಡ ನಿಮ್ಮ ಸ್ನೇಹಿತರು, ಕುಟುಂಬದವರ ಬೆಂಬಲ ಇರೋದ್ರಿಂದ ಅದೃಷ್ಟದ ಭವಿಷ್ಯವನ್ನ ನೀವು ತಿಳಿದುಕೊಳ್ತಾ ಹೋಗೋದಾದ್ರೆ ನಿಮ್ಮ ಜೀವನ ಒಂದು ವಿಶೇಷತೆಯಿಂದ ತುಂಬಿರುತ್ತೆ. ಹಲವಾರು ರೀತಿಯ ಅದ್ಭುತವಾದ ಪ್ರಯೋಜನ ಕೂಡ ಪಡೆದುಕೊಳ್ತೀರಾ. ಮುಂದಿನ ರಾಶಿ ಕಟಕ ರಾಶಿ. ಕಟಕ ರಾಶಿಯವರಲ್ಲಿ ಇರ್ತಕ್ಕಂತಹ ಜನರಿಗೆ ಈ ಸಮಯ ವಿಶೇಷತೆಯಿಂದ ತುಂಬಿರುವಂತಹ ಸಂಕ್ರಾಂತಿ ಆಚರಣೆ ಅಂತ ಹೇಳ್ಬಹುದು. ನೀವು ಯಾವುದೇ ಸೈಟನ್ನು ಕೊಂಡ್ಕೊಳ್ಬೇಕು ಅಂತ ಆಸೆ ಪಟ್ಟಿದ್ರು ಕೂಡ ಅದು ನೆರವೇರುತ್ತೆ. ಮನೆ ಖರೀದಿ ಮಾಡಬೇಕು ಅಂದ್ಕೊಂಡ್ರು ಕೂಡ ಅದು ನೆರವೇರುತ್ತೆ. ಒಟ್ಟಾರೆಯಾಗಿ ಹೊಸ ವಾಹನ ಅಥವಾ ಐಷಾರಾಮಿ ವಸ್ತುಗಳನ್ನು ಖರೀದಿ ಮಾಡುವಂತಹ ಅದ್ಭುತವಾದ ಯೋಗ ನಿಮ್ಮ ಹಣೆ ಬರದಲ್ಲಿ ಬರೆದಿದೆ. ಈ ಸಮಯ ಈ ಸಂಕ್ರಾಂತಿ ಹಬ್ಬದಲ್ಲಿ ಈ ರಾಶಿಯವರು ಹಸುಗಳಿಗೆ ದಾನ ಧರ್ಮವನ್ನು ಮಾಡೋದು ಅಂದರೆ ವಿಶೇಷವಾಗಿ ಎಳ್ಳು ಬೆಲ್ಲವನ್ನು ಹಸುಗಳಿಗೆ ತಿನ್ನಿಸ್ಬೇಕು ಮತ್ತು ಬಾಳೆಹಣ್ಣನ್ನು ಕೊಡೋದ್ರಿಂದ ನಿಮ್ಮ ಕಷ್ಟಗಳು ದೂರವಾಗುತ್ತೆ. ಈ ರಾಶಿ ಚಕ್ರದವರು ಭವಿಷ್ಯದಲ್ಲಿ ಸಾಕಷ್ಟು ಹಣ ಲಾಭವನ್ನು ಬರಮಾಡ್ಕೊಳ್ತೀರಾ. ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗ್ತಾ ಹೋಗುತ್ತೆ. ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ ಕಟಕ ರಾಶಿಯವರಿಗೆ ಸೇರಿದಂತಹ ಜನರಿಗೆ ಈ ಅವಧಿಯಲ್ಲಿ ದೊಡ್ಡ ದೊಡ್ಡ ಯಶಸ್ಸು, ಆಫರ್ಗಳು ಸಿಗುವ ಸಾಧ್ಯತೆ ಬಲವಾಗಿದೆ. ಮುಂದಿನ ರಾಶಿ ಕುಂಭರಾಶಿ. ಕುಂಭರಾಶಿಯಲ್ಲಿರ್ತಕ್ಕಂಥ ಜನರಿಗೆ ಅದ್ಭುತವಾದ ಯೋಗದ ನಿರ್ಮಾಣವನ್ನು ಹೊಂದುತ್ತಿದ್ದಾರೆ. ಹಾಗಾಗಿ ಅತ್ಯಂತ ಹೆಚ್ಚಿನ ಪ್ರಗತಿಯನ್ನ ನೋಡ್ತಾರೆ. ಈ ಸಂದರ್ಭದಲ್ಲಿ ನೀವು ಎಲ್ಲ ರೀತಿಯ ಹಣವನ್ನು ಗಳಿಸಿಕೊಳ್ತೀರಾ. ಗುರುಗ್ರಹದ ಶುಭ ಪ್ರಭಾವದಿಂದ ಅತ್ಯುತ್ತಮ ರಾಜಯೋಗ ನಿರ್ಮಾಣವಾಗುವಂತಹ ವಿಪರೀತವಾದ ಪರಿಣಾಮ ನಿಮ್ಮ ಜೀವನದ ಮೇಲೆ ಬೀಳುತ್ತದೆ. ಇದರಿಂದಾಗಿ ವ್ಯಾಪಾರ ವ್ಯವಹಾರ ಮಾಡ್ತಿರುವಂತಹ ಈ ರಾಶಿಗೆ ಸೇರಿದಂತಹ ಜನರು ಈ ಸಂದರ್ಭದಲ್ಲಿ ಲಕ್ಕನ್ನು ಚೇಂಜ್ ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ಸಮೃದ್ಧಿಯನ್ನ ಪಡೆದುಕೊಳ್ತೀರಾ. ಯಾರಿಗೆಲ್ಲ ಮದುವೆ ಆಗಿಲ್ಲವೋ ಅಂಥವರಿಗೆ ಉತ್ತಮವಾದ ಪ್ರಸ್ತಾವನೆಗಳು ಕೂಡ ಬರಬಹುದು. ರಾಜಕೀಯಕ್ಕೆ ಸಂಬಂಧಪಟ್ಟಂತೆ ಈ ರಾಶಿಯವರಿಗೆ ಇನ್ನು ಮುಂದೆ ಅಧಿಕವಾದ ಲಾಭ ಅನ್ನೋದು ಸಿಗ್ತಾ ಹೋಗುತ್ತೆ. ಜನಬಲ ಹಣಬಲವನ್ನ ಕಂಡುಕೊಳ್ತೀರಾ. ಒಟ್ಟಾರೆ ಈ ರಾಶಿ ಚಕ್ರದವರ ಬಾಳಿನಲ್ಲಿ ಇರ್ತಕ್ಕಂತಹ ಕಷ್ಟಗಳು ದೂರವಾಗುತ್ತೆ, ನೆಮ್ಮದಿಯನ್ನ ಬರಮಾಡ್ಕೊಳ್ತೀರಾ. ನಿಮ್ಮ ಜೀವನದಲ್ಲಿ ಇನ್ನು ಮುಂದೆ ಅದೃಷ್ಟದ ಸಂಪೂರ್ಣವಾದ ಆಟ ಶುರುವಾಗುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಒಟ್ಟಾರೆಯಾಗಿ ಈ ರಾಶಿಯವರು ಜೀವನದಲ್ಲಿ ಹೆಚ್ಚಿನ ಲಾಭವನ್ನ ಬರಮಾಡ್ಕೊಳ್ತಾರೆ. ದೊಡ್ಡ ದೊಡ್ಡ ಅವಕಾಶಗಳು ಬಂದು ಕೈ ಸೇರುತ್ತೆ. ನಿಮ್ಮ ಜೀವನದ ದಿಕ್ಕೇ ಬದಲಾಗುವಂತಹ ಸಂದರ್ಭ ಇದಾಗಿದೆ. ಈ ರಾಶಿ ಚಕ್ರದವರಿಗೆ ಇನ್ನು ಮುಂದೆ ಗುರುವಿನ ಆಶೀರ್ವಾದ ಹಾಗೂ ಶನಿದೇವರ ಸಂಪೂರ್ಣವಾದ ಅನುಗ್ರಹದಿಂದಾಗಿ ನಿಮ್ಮ ಬಾಳಿನಲ್ಲಿ ಯಾವುದೇ ರೀತಿಯ ಕಷ್ಟಗಳು ಬರೋದಿಲ್ಲ. ಯಾವುದೇ ಕಷ್ಟಗಳು ಬಂದರೂ ಕೂಡ ಸುಲಭವಾಗಿ ಪರಿಹಾರವನ್ನ ಪಡೆದುಕೊಳ್ತೀರಾ. ಇನ್ನು ಮುಂದಿನ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯಲ್ಲಿರ್ತಕ್ಕಂಥವರು ಸಾಕಷ್ಟು ಅಭಿವೃದ್ಧಿಯನ್ನ ಹೊಂದುವ ಸಾಧ್ಯತೆ ಇರುತ್ತೆ. ಈ ಮಕರ ಸಂಕ್ರಾಂತಿ ನಿಮ್ಮ ಆತ್ಮವಿಶ್ವಾಸವನ್ನ ಬಹಳಷ್ಟು ಹೆಚ್ಚಳ ಮಾಡುತ್ತೆ. ಅಷ್ಟೇ ಅಲ್ಲದೆ ಅದ್ಭುತವಾದ ಪರಿಹಾರದ ಜೊತೆಗೆ ನಿಮ್ಮ ಜೀವನದಲ್ಲಿ ರಾಜಯೋಗದ ಶುಭ ಪ್ರಭಾವದಿಂದಾಗಿ ಹೆಚ್ಚಿನ ಒಂದು ಲಾಭವನ್ನ ಕಂಡುಕೊಳ್ತೀರಾ. ಈ ಅವಧಿಯಲ್ಲಿ ಯಾರಿಗೆಲ್ಲ ಮಕ್ಕಳಿಲ್ಲವೋ ಅಂಥವರಿಗೆ ಸಂತಾನ ಯೋಗದ ಪ್ರಾಪ್ತಿ ಕೂಡ ಆಗೋದ್ರಿಂದ ನಿಮ್ಮ ಪ್ರೀತಿಯ ಜೀವನ ನೆಮ್ಮದಿ ಮತ್ತು ಸಂತೋಷದಿಂದ ತುಂಬಿರುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಒಟ್ಟಾರೆಯಾಗಿ ಯಾರು ರಾಶಿಯಲ್ಲಿರ್ತಕ್ಕಂತಹ ಜನರು ಪ್ರೀತಿಯ ಜೀವನಕ್ಕೆ ಸಂಬಂಧಪಟ್ಟಂತೆ ಅದ್ಭುತವಾದ ಫಲಿತಾಂಶವನ್ನ ಪಡೆದುಕೊಳ್ತಾರೆ. ಯಾವುದೇ ರೀತಿಯ ಕಷ್ಟಗಳು ಬರೋದಿಲ್ಲ. ವೃತ್ತಿ ಜೀವನದಲ್ಲಿ ಇರ್ತಕ್ಕಂತಹ ಅಡೆತಡೆಗಳು ದೂರವಾಗುತ್ತೆ. ರಾತ್ರೋರಾತ್ರಿ ಶ್ರೀಮಂತರಾಗುವಂತಹ ಯೋಗ ಕೂಡಿ ಬರುತ್ತಿದೆ. ಈ ಸಮಯ ಕೊಡಿಶ್ರೀ ಅವರ ಭವಿಷ್ಯದ ಪ್ರಕಾರ ನೀವು ಕಷ್ಟಗಳನ್ನೆಲ್ಲ ದೂರ ಮಾಡ್ಕೊಳ್ತೀರಾ, ನೆಮ್ಮದಿಯನ್ನ ಬರ ಮಾಡ್ಕೊಳ್ತೀರಾ. ಈ ರಾಶಿ ಚಕ್ರದವರ ಕನಸುಗಳು ಸಂಪೂರ್ಣವಾಗಿ ನನಸಾಗುತ್ತೆ. ಯಾವುದೇ ಒಂದು ತೊಂದರೆಗಳು ಜೀವನದಲ್ಲಿ ಬರೋದಿಲ್ಲ ಅಂತ ಹೇಳ್ತಿದ್ದಾರೆ. ಒಟ್ಟಾರೆ ಇಷ್ಟೆಲ್ಲ ಅದೃಷ್ಟ ನಿಮ್ಮ ಬಾಳನ್ನ ಬೆಳಗುತ್ತೆ, ರಾತ್ರೋರಾತ್ರಿ ಶ್ರೀಮಂತಿಕೆಯನ್ನ ತಂದುಕೊಡುತ್ತೆ ಅಂದ್ರೆ ಖಂಡಿತವಾಗಿ ಇದನ್ನು ನೀವು ಪ್ರೀತಿಯಿಂದ ಮತ್ತು ಗೌರವದಿಂದ ಸ್ವಾಗತಿಸಬೇಕು. ಈ ಮಾಹಿತಿಯ ಜೊತೆಗೆ ನೀವು ಮಾಡಬೇಕಾದಂತಹ ಪರಿಹಾರಗಳು ಅಂತ ಅಂದ್ರೆ, ಈ ಸಮಯ ನಿರ್ಗತಿಕರಿಗೆ ನಿಮ್ಮ ಕೈಲಾದಷ್ಟು ಸಹಾಯವನ್ನ ಮಾಡಬೇಕು, ಕಷ್ಟದಲ್ಲಿರುವಂಥವ್ರಿಗೆ ಸಹಾಯವನ್ನ ಮಾಡಬೇಕು, ಪ್ರಾಣಿ ಪಕ್ಷಿಗಳಿಗೆ ದಾನ ಧರ್ಮವನ್ನ ಮಾಡಬೇಕಾಗುತ್ತೆ. ಮುಖ್ಯವಾಗಿ ಹಸುವಿಗೆ ಈ ಒಂದು ಸಮಯ ಸಿಹಿ ಪೊಂಗಲನ್ನ ಮಾಡಿ ತಿನ್ನಿಸ್ಬೇಕು ಮತ್ತು ಬಾಳೆಹಣ್ಣನ್ನ ಅರ್ಪಿಸ್ಬೇಕು. ಖಂಡಿತವಾಗಿ ಈ ಸಮಯದಲ್ಲಿ ಗೋವಿನ ಆಶೀರ್ವಾದ ನಿಮ್ಮ ಜೀವನದ ದಿಕ್ಕನ್ನ, ಕರ್ಮಫಲಗಳನ್ನ ದೂರ ಮಾಡುತ್ತೆ. ನಿಮಗೆ ಒಟ್ಟಾರೆ ಸಿರಿ ಸಂಪತ್ತು ಲಭಿಸುವಂತೆ ನಿಮಗೆ ಆಶೀರ್ವದಿಸುತ್ತದೆ. ಈ ಒಂದು ಸಣ್ಣ ಪರಿಹಾರ ನಿಮ್ಮ ಜೀವನದ ದೊಡ್ಡ ಭವಿಷ್ಯದ ಒಂದು ವಿಶೇಷವಾದ ತಿರುವಿಗೆ ಕಾರಣವಾಗುತ್ತೆ. ಈ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.